ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ರಜೆ ಪತ್ರವನ್ನು ಬರೆಯುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗಿದ್ರೆ ನೋಡೋಣ ರಜೆ ಪತ್ರ ಯಾವ ರೀತಿ ಬರಿಬೇಕು ಅಂತ. ಇಲ್ಲಿ ಒಂದು ಪ್ರಶ್ನೆ ಇದೆ. ನೀವು ಸುಷ್ಮಾ ಎಂದು ಭಾವಿಸಿಕೊಂಡು 2 ದಿನ ರಜೆ ಕೋರಿ ನಿಮ್ಮ ಮುಖ್ಯೋಪಾಧ್ಯಾಯರಿಗೆ ಒಂದು ಪತ್ರ ಬರೆಯಿರಿ. ನಾವು ಪತ್ರವನ್ನ ಬರಿಬೇಕಾದ್ರೆ ಪ್ರಶ್ನೆ ಏನಿದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಇಲ್ಲಿ ಪ್ರಶ್ನೆಯಲ್ಲಿ ಕೇಳ್ತಾ ಇದ್ದಾರೆ, ನಮ್ಮನ್ನ ನಾವು ಏನ್ ಮಾಡ್ಬೇಕಾಗಿದೆ, ಇಲ್ಲಿ ಸುಷ್ಮಾ ಅಂತ ನಾವು ಭಾವಿಸ್ಕೋಬೇಕಾಗತ್ತೆ ಒಂದು. ಇನ್ನೊಂದು, 2 ದಿನ ನಾವೇನ್ ಮಾಡ್ಬೇಕು, ಇಲ್ಲಿ ರಜೆಯನ್ನ ನಾವು ಕೋರ್ಬೇಕು. ಯಾರಿಗೆ? ಮುಖ್ಯೋಪಾಧ್ಯಾಯರಿಗೆ. ನಮ್ಗೆ ಇಲ್ಲಿ 3 ವಿಚಾರಗಳು ನಮ್ಗೀಗ ಗೊತ್ತಾಗಿದೆ ಅಲ್ವಾ? ಹೇಗ್ ಬರೆಯೋದು ನೋಡಿ. ನಾವು ಪತ್ರವನ್ನ ಬರೀಬೇಕಾದ್ರೆ ಇವರಿಂದ ಇವರಿಗೆ, ಮಾನ್ಯರೇ, ವಿಷಯ, ನಿಮ್ಮ ಪತ್ರದ ಒಂದು ಬಲಭಾಗದಲ್ಲಿ ನೀವೇನ್ ಮಾಡ್ತೀರಾ, ದಿನಾಂಕ ಸ್ಥಳವನ್ನ ಬರೀತೀರಾ, ಕೊನೆಯಲ್ಲಿ ನಿಮ್ಮ ವಿದ್ಯಾರ್ಥಿನಿ ಬರೀತೀರಾ, ಜೊತೆಗೆ ಇಲ್ಲಿ ವಂದನೆಗಳೊಂದಿಗೆ ಅಂತ ಬರೀತೀರಾ ಅಲ್ವಾ? ಇಲ್ಲಿ ನಮ್ಮನ್ನ ನಾವು ಸುಷ್ಮಾ ಅಂತ ಭಾವಿಸ್ಕೊಳ್ಳೋದು ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಸುಷ್ಮಾ ಅಂತಾನೆ ಇಲ್ಲಿ ಬರಿಬೇಕಾಗತ್ತೆ. ಇವರಿಂದ ಸುಷ್ಮಾ. ನೀವು ಎಷ್ಟನೇ ತರಗತಿ ಓದ್ತಾ ಇದ್ದೀರೋ ಆ ತರಗತಿನ ನೀವು ಇಲ್ಲಿ ಬರಿಬೇಕಾಗತ್ತೆ. ಇಲ್ಲಿ 10ನೇ ತರಗತಿ ಅಂತ ಬರ್ದಿದ್ದೀನಿ. ನೀವು ಸೆಕ್ಷನ್ಸ್ ಇದ್ರೆ ಸೆಕ್ಷನ್ಸ್ನ ಬರೀತೀರಾ, ಸೆಕ್ಷನ್ಸ್ ಇಲ್ಲ ಅಂತ ಹೇಳಿದ್ರೆ ಬರೆಯೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಉದಾಹರಣೆ ತೋರಿಸಿರೋದ್ರಿಂದ ಎ ವಿಭಾಗ, ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ. ಸೊ ಇಲ್ಲಿ ನಿಮ್ಮ ಯಾವ ಒಂದು ಶಾಲೆ ಇರುತ್ತೋ ಅದನ್ನು ಬರಿಬೋದು, ಅಥವಾ ಬೇರೆ ಯಾವುದಾದ್ರೂ ಶಾಲೆನೂ ಕೂಡ ನೀವು ಇಲ್ಲಿ ಬರಿಬೋದಾಗಿರತ್ತೆ. ಬೆಂಗಳೂರು, ಇಲ್ಲಿ ನಿಮ್ಮ ಊರನ್ನು ನೀವು ಇಲ್ಲಿ ಮೆನ್ಷನ್ ಮಾಡ್ತೀರಾ. ಇವರಿಗೆ, ಇದು ನಮಗೆ ಕೊಟ್ಬಿಟ್ಟಿದ್ದಾರೆ. ಯಾರು ಬರಿಬೇಕು? ಮುಖ್ಯೋಪಾಧ್ಯಾಯರಿಗೆ. ಮುಖ್ಯೋಪಾಧ್ಯಾಯರು, ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ, ಬೇರೆ ಶಾಲೆನ ಮೆನ್ಷನ್ ಮಾಡೋ ಹಾಗಿಲ್ಲ, ಒಂದೇ ಶಾಲೆಯಲ್ಲಿ ಅಲ್ವಾ ನಡೀತಾ ಇರೋದಿದು. ಬೆಂಗಳೂರು. ಮಾನ್ಯರೇ, ವಿಷಯ ಕೊಟ್ಟಿದ್ದಾರಲ್ವಾ ಇಲ್ಲಿ, 2 ದಿನ ರಜೆ ಕೋರಿ. ಯಾವ ರೀತಿ ಬರೀತೀರಾ ಈಗ? ಸುಷ್ಮಾ ಆದ ನಾನು ನಿಮ್ಮ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಎ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ದಿನಾಂಕ, ಇಲ್ಲಿ ನೀವು ದಿನಾಂಕವನ್ನ ಮೆನ್ಷನ್ ಮಾಡಬೇಕಾಗತ್ತೆ. ನಿಮಗೆ ಯಾವ ಡೇಟ್ ಇರುತ್ತೋ ಆ ಡೇಟ್ನ ನೀವು ಇಲ್ಲಿ ಹಾಕೋಬೇಕು. ರವರೆಗೆ ನನ್ನ ಅಕ್ಕನ ಮದುವೆ ಇರುವುದರಿಂದ ತರಗತಿಗೆ ಹಾಜರಾಗಲು ಸಾಧ್ಯವಾಗದಿರುವುದರಿಂದ ದಯವಿಟ್ಟು 2 ದಿನ ರಜೆ ನೀಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಕೊನೆಯಲ್ಲಿ ನೀವಿಲ್ಲಿ ವಂದನೆಗಳೊಂದಿಗೆ ಅಥವಾ ಧನ್ಯವಾದಗಳೊಂದಿಗೆ ಅಂತಲೂ ಕೂಡ ನೀವಿಲ್ಲಿ ಬರಿಬೋದಾಗಿರತ್ತೆ. ಕೊನೆಯಲ್ಲಿ ಏನು ಬರೀತೀರಾ? ನಿಮ್ಮ ವಿದ್ಯಾರ್ಥಿನಿ, ನಿಮ್ಮ ಹೆಸರನ್ನ ನೀವಿಲ್ಲಿ ಹಾಕಬೇಕಾಗತ್ತೆ. ಅಂದರೆ ಇಲ್ಲಿ ಯಾವ ಹೆಸರನ್ನ ಹಾಕಿರ್ತೀರೋ ಅದೇ ಹೆಸರನ್ನ ನೀವಿಲ್ಲಿ ಹಾಕ್ತೀರಾ. ನಿಮಗೆ ರಜೆ ಪತ್ರದಲ್ಲಿ ಇಲ್ಲಿ ಯಾವುದೇ ರೀತಿಯ ಕಾರಣವನ್ನು ಮೆನ್ಷನ್ ಮಾಡಿಲ್ಲದೆ ಇರೋದ್ರಿಂದ ನೀವು ಯಾವ ಕಾರಣ ಬೇಕಾದರೂ ನೀವಿಲ್ಲಿ ಕೊಡ್ಬೋದಾಗಿರತ್ತೆ. ನಾನಿಲ್ಲಿ ಮದುವೆ ಅನ್ನುವಂತಹ ಒಂದು ವಿಚಾರವನ್ನು ನಾನಿಲ್ಲಿ ಕಾರಣವನ್ನಾಗಿ ಕೊಟ್ಟಿದ್ದೀನಿ. ಹಾಗೆ ನೀವು ದಿನಾಂಕ ಮತ್ತು ಸ್ಥಳವನ್ನು ನೀವಿಲ್ಲಿ ಬರೀತೀರಾ.
ನಾವಿಲ್ಲಿ ಬರಿಬೇಕಾದ್ರೆ ಪ್ರತಿ ಒಂದು ವಾಕ್ಯದ ಕೊನೆಯಲ್ಲಿ ನಾವೇನು ಮಾಡಬೇಕು, ಈ ರೀತಿ ಅಲ್ಪ ವಿರಾಮಗಳನ್ನ ಹಾಕಿ ಕೊನೆಯಲ್ಲಿ ನಾವೇನು ಮಾಡಬೇಕು, ಪೂರ್ಣ ವಿರಾಮವನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ಮತ್ತು ಹೈಲೈಟ್ ಮಾಡಬೇಕಾಗತ್ತೆ. ಇದನ್ನೆಲ್ಲ ಪೆನ್ಸಿಲ್ನ ನೀವು ಸಹಾಯವನ್ನು ತಗೊಂಡು ಹೈಲೈಟ್ ಮಾಡಿದ್ರೆ ನಿಮ್ಮ ಒಂದು ಎಕ್ಸಾಮಲ್ಲಿ ನೀವು 5ಕ್ಕೆ 5 ಅಂಕಗಳನ್ನು ನೀವು ಗಳಿಸ್ಬೋದಾಗಿರುತ್ತೆ. ಇನ್ ಕೇಸ್ ನಾನು ಪರೀಕ್ಷೆಯಲ್ಲಿ ಬರೀತಾ ಇಲ್ಲ, ನಾನು ನಿಜವಾಗ್ಲೂ ಕೂಡ ಮುಖ್ಯೋಪಾಧ್ಯಾಯರಿಗೆ ಪತ್ರವನ್ನು ಬರೀಬೇಕಾಗಿದೆ ಅಂತ ಹೇಳಿದಾಗ ಈ ರೀತಿ ಅಂಡರ್ಲೈನ್ ಮಾಡೋ ಅವಶ್ಯಕತೆ ಏನು ಕೂಡ ಇರೋದಿಲ್ಲ. ಇದನ್ನು ನೀವು ಒಂದ್ಸಲ ಪ್ರಾಕ್ಟೀಸನ್ನು ಮಾಡಿದ್ರೆ ನಿಮಗೆ ಈಸಿಯಾಗಿ ನೀವು ಪತ್ರ ಬರೆಯೋದಕ್ಕೆ ಸಾಧ್ಯ ಆಗುತ್ತೆ. ಫ್ರೆಂಡ್ಸ್, ಇದಿಷ್ಟು ಈ ಪತ್ರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯಾಗಿದ್ದು, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಈಗಲೇ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೇ ಅವರಿಗೆ ಶೇರ್ ಮಾಡಿ. ಇಲ್ಲಿಯವರೆಗೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.